ಆಗೆಲ್ಲ ಇದು ಮಿಷಿನೆಲ್ಲ ಏನಿಲ್ಲ, ಬರೀ ಅದೇ ಅಷ್ಟು ದೊಡ್ಡ ಚೆಮ್ಮಟಿಯಲ್ಲಿ ಹೊಡಿಬೇಕು, ಇಂಥ ಪಿಕ್ಕಾಸೆಲ್ಲ ಅದರಲ್ಲೇ ಹೊಡಿಬೇಕು.
ಹ್ಮ್ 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 ಹ್ಮ್
ಮಾಡಿದ ಕೆಲಸ ಬಿಡುವುದಿಲ್ಲ, ನನ್ನ ಮಕ್ಕಳನ್ನು ಸಾಕಬೇಕೆನ್ನುವ ಕರ್ತವ್ಯಕ್ಕೆ ಬೇಕಾಗಿ ಹಠದಲ್ಲಿ ನಿಂತು ಸಾಧಿಸಿಕೊಂಡು ಹೋದೆ.
ಹ್ಮ್ ಹ್ಮ್
ಅವ್ರಿಗಂತಂದರೆ ಅವರಿಗೆ ಯಾವ ತೊಂದರೆ ಕಷ್ಟ ಬರದಾಗೆ ನೋಡಿಕೊಳ್ತಿದ್ದೇನೆ, ಇದುವರೆಗೆ ನೋಡಿಕೊಂಡಿದ್ದೇನೆ.
ಹ್ಮ್ ನೀವೇ.
ಇಲ್ಲ, ನಾನು ಸಣ್ಣದ್ರಿಂದಲೇ ನೋಡುವಾಗಲೇ ಅಮ್ಮ ಕೆಲಸನೇ ಮಾಡ್ತಿದ್ರು. ನಾನು ಸಣ್ಣದಿರುವಾಗಲೇ ಮಾಡ್ತಿದ್ರು, ಮನೆಯಲ್ಲಿ ಮಾಡ್ತಿದ್ರು.
ಬೇರೆ ಯಾರನ್ನಗರೆ ನೋಡಿ ಅವರು ನನ್ನನ್ನೇ ಕರೆದು ಮಾಡಬೇಕು ಅಂತ ಹೇಳುವ ಅವರ ಒಂದು ಉದ್ದೇಶ ಈಗ ತುಂಬ ಆನಂದವಾಯ್ತು ಅಲ್ಲಿ ಹೋಗಿ.
ಹ್ಮ್ ಹ್ಮ್ ಹ್ಮ್
ಸ್ವಾಭಿಮಾನದ ಸ್ವಾವಲಂಬಿ ಬದುಕನ್ನು ಮಾಡಿದಂಥ ಒಬ್ಬ ಮಹಿಳೆಗೆ ಉದಾಹರಣೆ ಅಂದರೆ ಲೀಲಾವತಿ.
ಆತ್ಮೀಯ ವೀಕ್ಷಕರೇ ನಮಸ್ತೆ. ಆಚಾರಿ ಕೊಟ್ಟೆಗಳು ನಮ್ಮ ಸಾಂಪ್ರದಾಯಿಕ ಬದುಕಿನಲ್ಲಿ ಈ ಶ್ರಮ ಸಂಸ್ಕೃತಿಯ ಭಾಗ. ವಿಶೇಷವಾಗಿ ಕುಲ ಕಸುಬಿನ ರೂಪವಾಗಿ ಬಂದಿರುವಂಥ ಈ ಆಚಾರ ಕೊಟ್ಟೆಗಳು ಇವತ್ತಿಗೂ ಕೂಡ ವಿರಳ ಆಗ್ತಾ ಇದ್ರು ಕೂಡ ಇವತ್ತು ನಮ್ಮ ಮನುಷ್ಯ ಬದುಕಿನ ನಡುವೆ ಇದೆ. ನಾನೊಂದು ವಿಶೇಷ ವ್ಯಕ್ತಿತ್ವವನ್ನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಅನೇಕ ವರ್ಷಗಳಿಂದ ಈ ಒಂದು ಕಮ್ಮಾರಿಕೆ ವೃತ್ತಿಯನ್ನು ನಡೆಸ್ತಾ ಇರುವಂಥ ಓರ್ವ ಮಹಿಳೆ. ತಾವು ಗಮನಿಸಿರಬಹುದು, ಇತ್ತೀಚೆಗಷ್ಟೇ ಕರ್ನಾಟಕ ಸರ್ಕಾರದಿಂದ ಜಾರಿಗೆ ಬಂದಿರುವಂಥ ಗ್ಯಾರಂಟಿ ಯೋಜನೆ, ಆ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಜಿಲ್ಲಾ ಕಚೇರಿ ಇತ್ತೀಚೆಗೆ ಮಂಗಳೂರಿನಲ್ಲಿ ಉದ್ಘಾಟನೆಗೊಂಡಿತು. ಭರತ್ ಮುಂಡೋಡಿಯವರು, ಸುಳ್ಯದವರೇ ಆಗಿರುವಂತಹ ಭರತ್ ಮುಂಡೋಡಿಯವರು ಇದರ ಅಧ್ಯಕ್ಷರು. ಅವರ ಕಚೇರಿ ಕಳೆದ ವಾರ ಉದ್ಘಾಟನೆಗೊಂಡಿತು. ಆ ಕಚೇರಿಯ ಉದ್ಘಾಟನೆಯನ್ನು ನಡೆಸುವಂಥ ಒಂದು ಭಾಗ್ಯ ಸಿಕ್ಕಿರುವಂಥದ್ದು, ಒಂದು ಅವಕಾಶ ಸಿಕ್ಕಿರುವಂಥದ್ದು sullia ತಾಲೂಕಿನ ಗುತ್ತಿಕಾರಿನ ಶ್ರೀಮತಿ ಲೀಲಾವತಿ ಆಚಾರ್ಯ ಎನ್ನುವ ಕಮ್ಮಾರಿಕೆ ವೃತ್ತಿಯನ್ನು ನಡೆಸ್ತಾ ಇರುವಂತಹ ಓರ್ವ ಮಹಿಳೆಗೆ. ಕಳೆದ ಅನೇಕ ವರ್ಷಗಳಿಂದ ಈ ಗುತ್ತಿಕಾರಿನಲ್ಲಿ ತನ್ನ ಕುಲ ಕಸುಬಾಗಿರುವಂತಹ ಈ ಕಮ್ಮಾರಿಕೆ ವೃತ್ತಿಯನ್ನು ಮಾಡಿ ಅನೇಕ ಸವಾಲುಗಳನ್ನು ಎದುರಿಸಿ, ಆ ಸವಾಲುಗಳನ್ನು ಎದುರಿಸಿ ಎದುರಿಸಿ ಬದುಕ್ತಾ ಇರುವಂತಹ, ಆ ಮೂಲಕ ಒಂದು ಒಳ್ಳೆಯ ಬದುಕನ್ನು ಶ್ರಮದಿಂದ ನಡೆಸ್ತಾ ಇರುವಂತಹ ಶ್ರಮ ಸಂಸ್ಕೃತಿಯ ರಾಯಭಾರಿ ಅಂತ ಕರೆಸಲ್ಪಡ್ತಾ ಇರುವಂಥ ಶ್ರೀಮತಿ ಲೀಲಾವತಿಯವರು. ಹಾಗಾಗಿ ಅವರ ಆ ವ್ಯಕ್ತಿತ್ವವನ್ನು ನಾನಿವತ್ತು ನಿಮಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ಈ ಗುತ್ತಿಕಾರಿಗೆ ಬಂದಿದ್ದೇನೆ. ಬನ್ನಿ, ಅವರ ಆ ಜೀವನ ಹೇಗಿದೆ, ಅವರ ವೃತ್ತಿ ಬದುಕು ಹೇಗಿದೆ ಎಲ್ಲವನ್ನ ತಿಳ್ಕೊಳ್ಳೋಣ ಬನ್ನಿ. ಲೀಲಾವತಿ ಅಕ್ಕ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೇನೆ.
ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಿ ನೀವು?
ಇಲ್ಲಿ ಕೆಲಸ ಮಾಡೋದು ಒಂದು 15 ವರ್ಷ ಆಯಿತು ಸರ್.
15 ವರ್ಷ ಆಯ್ತು.
ನಾನು ಕೆಲಸ ಶುರು ಮಾಡಿ ಒಂದು 30 ವರ್ಷ ಹತ್ರ ಹತ್ರ ಆಯಿತು.
ನಿಮ್ಮ ಕೆಲಸದ ಬಗ್ಗೆ ಎಲ್ಲ ಮಾತಾಡೋಣ. ಅದಕ್ಕಿಂತ ಮುಂಚೆ ನಿಮ್ಮ ಕುಟುಂಬವನ್ನ, ನಿಮ್ಮ ತವರು ಮನೆಯನ್ನು ಒಂದು ಹೇಳಿ.
ಹಾಂ,
ತವರು ಮನೆಯಲ್ಲಿ?
ತವರು ಮನೆ ಎಲಿಮಲೆ.
ಹಾ
ನನ್ನ ತಂದೆ ಹೆಸರು ನಾಗಪ್ಪಾಚಾರ್ಯ, ತಾಯಿ ಹೆಸರು ಸತ್ಯಮ್ಮ.
ಹಾ ಹ್ಮ್
ತಂದೆ ತೀರಿ ಹೋಗಿದ್ದಾರೆ, ತಾಯಿ ಇದ್ದಾರೆ.
ಹ್ಮ್ ಹ್ಮ್ ತಂದೆಯವರು ಈ ಕೆಲಸವನ್ನೇ ಮಾಡ್ತಾ ಇದ್ರಾ?
ತಂದೆಯವರು ಇದೇ ಕೆಲಸ ಮಾಡ್ತಿದ್ದರು.
ಹ್ಮ್
ನಾವು ಹೇಳಿದರೆ ಒಂದು 4ನೇ ಕ್ಲಾಸು ಶಾಲೆ ಬಿಟ್ಟು ಆಮೇಲೆ ತಂದೆ ಜೊತೆ ಇದೇ ಕೆಲಸ, ಹಾರ ಹಾಕೋದು, ಕಿಡಿ ಹಾಕೋದು, ಇದೇ ಎಲಿಮಲೆ ಶಾಲೆಗೆ 4ನೇ ಕ್ಲಾಸ್ವರೆಗೆ ಹೋಗಿದ್ದೇನೆ.
ಹ್ಮ್ ಹಾ ಹಾ ಓಕೆ. ಯಾವ ಶಾಲೆಗೆ ಹೋಗ್ತಾ ಇದ್ರಿ? ಎಲಿಮಲೆ. 4ನೇ ಕ್ಲಾಸ್ವರೆಗೆ ಹೋಗಿದ್ರಿ. ಹಾಂ, ಶಾಲೆ ಬಿಟ್ಟು?
ಆಮೇಲೆ ಅಮ್ಮನಿಗೆ ತುಂಬ ಕಷ್ಟ, ಕೆಲಸ ಮಾಡಲಿಕ್ಕೆ ಆಗ್ತಿಲ್ಲ. ಆಗೆಲ್ಲ ಇದು ಮಿಷಿನೆಲ್ಲ ಏನಿಲ್ಲ, ಬರೀ ಅದೇ ಅಷ್ಟು ದೊಡ್ಡ ಚೆಮ್ಮಟಿಯಲ್ಲಿ ಹೊಡಿಬೇಕು, ಇಂಥ ಪಿಕ್ಕಾಸೆಲ್ಲ ಅದರಲ್ಲೇ ಹೊಡಿಬೇಕು.
ಹ್ಮ್ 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 ಯಾವಾಗ ಮದುವೆ ಆಯಿತು?
ಮದುವೆ
ಮದುವೆ
22 ವರ್ಷದಲ್ಲಿ ಮದುವೆ ಆಗಿದೆ.
22 ವರ್ಷದಲ್ಲಿ ಮದುವೆಯಾಗಿ ಪೈಕಕ್ಕೆ ಬಂದ್ರಿ.
ಹಾಂ, ಪೈಕಕ್ಕೆ ಬಂದದ್ದು.
ಹಾಂ.
ಗಂಡನಿಗೆ ಕಮ್ಮಾರ ಕೆಲಸ, ಮರದ ಕೆಲಸ.
ಹ್ಮ್. ಮರದ ಕೆಲಸ. ಹ್ಮ್
ಹಾಂ, ಆದರೆ ಅವ್ರಿಗೆ ಈ ಕೆಲಸ ಅನುಭವವೇ ಇರಲಿಲ್ಲ.
ಹ್ಮ್
ಆದರೆ ಆ ಮರದ ಕೆಲಸದಲ್ಲಿ ನಮಗೆ ಊಟಕ್ಕೆಲ್ಲ ಸಾಕಾಗ್ತಿರ್ಲಿಲ್ಲ, ತುಂಬ ಕಷ್ಟ ಆಗ್ತಿತ್ತು.
ಹ್ಮ್ ಹ್ಮ್
ಒಂದು ಹೊತ್ತು ಊಟ ಮಕ್ಕಳಿಗೆ ಕೊಡಬೇಕಾದ್ರೂ ಅದರಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ರು, ಹೋದರೆ ಅಲ್ಲಿ ಸಂಬಳ ಕೊಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗೆ ಅವ್ರು ಬಂದರೆ ಮತ್ತು ಅವ್ರಿಗೆ ಸ್ವಲ್ಪ ಕುಡಿಯುವ ಅಭ್ಯಾಸ ಎಲ್ಲ ಇತ್ತು.
ಹ್ಮ್
ಹಾಗೆ ತಿಂತು ಮನೆಗೆ ಏನು ಬರ್ತಿರ್ಲಿಲ್ಲ.
ಹ್ಮ್
ಹಾಗೆ ಒಂದು ಸಲ ಇದೇ ಕಮ್ಮಾರಿಕೆಗೆ ಬೇಕಾಗಿ ಉಳಿ ಸಾಮಾನಿಗೆ ಬೇಕಾಗಿ ಅಮ್ಮ ಲೋನ್ ಮಾಡಿದ್ದರು.
ಹ್ಮ್
ಆ ಲೋನಲ್ಲಿ ನಾನು ಹೇಳಿದ್ದೆ, ಅದು ಬೇಡ, ನಾವು ಈ ಕಬ್ಬಿಣದ ಕೆಲಸ ಸಾಮಾನು ತಗೊಂಡು ಬನ್ನಿ, ಅದನ್ನು ಮಾಡುವ, ಅದು ಹೇಗೂ ಕೆಲಸ ಸಿಕ್ಕುವುದಿಲ್ಲ, ಸಿಕ್ಕಿದರೆ ಬರುವುದಿಲ್ಲ.
ಹ್ಮ್ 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 ಹ್ಮ್
ಹಾಗೆ ಆಯಿತು ಅಂತೇಳಿ ಅದನ್ನು ತಂದರು.
ಹ್ಮ್
ಅದನ್ನು ತಂದು ಮನೆಯಲ್ಲಿ ಶುರು ಮಾಡಿದ್ದು.
ಹ್ಮ್.
ಮತ್ತು ಶುರು ಮಾಡಿ ಸಾಧಾರಣ ಒಂದು 30 ವರ್ಷ ಹತ್ತಿರ ಹತ್ತಿರ ಆಯಿತು.
ಶಸ್ತ್ರವರೆಗೆ ನೀವು ಈ ಕೆಲಸ ಮಾಡ್ತಾ ಇರಲಿಲ್ಲ, ಅಂದ್ರೆ ಇಲ್ಲಿ ಮದುವೆಯಾಗಿ ಬಂದ ನಂತರ ಮಾಡ್ತಾ ಇರಲಿಲ್ಲ.
ಮನೆಯಲ್ಲಿ ಇಲ್ಲಿ ಮದುವೆ ಆದ ಮೇಲೆ ಮಾಡ್ತಿರ್ಲಿಲ್ಲ. ಹಾಂ, ಅವರು ಅಪಾಯಚಾರ, ಹೌದು.
ಯಾವಾಗ ಪತಿ ಅಪಯಾಚಾರಲ್ಲ, ಅಪಯಾಚಾರ್ಯರು ಅವರಿಗೆ ಈ ಮರದ ಕೆಲಸ ಕೈ ಕೊಟ್ಟಿತು.
ಹಾಂ,
ಅದರಿಂದ ಬದಲು ಆದಾಯ ಸಾಕಾಗ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಕಮ್ಮಾರಿಕೆಯನ್ನು ಕೂಡ ಮಾಡಿದ್ರಿ.
ಸಾಕಾಗಲಿಲ್ಲ ಅಂತ ಕಾರಣ ಶುರು ಮಾಡಿದ್ದು.
ಹಾಂ.
ನನಗೆ ಸ್ವಲ್ಪ ಸ್ವಲ್ಪ ಕೆಲಸ ಗೊತ್ತುಂಟಲ್ಲ, ನಾವು ಮಾಡುವ, ನಿಮ್ಮನ್ನು ನಿಮಗೆ ನನಗೆ ಎಷ್ಟು ನನಗೆ ಆಗ್ತದೆ ಅಷ್ಟು ಹೇಳಿಕೊಡ್ತೇನೆ, ಮಾಡು ಅಂತ ಆಯಿತು ಅಂತೇಳಿ.
ಹ್ಮ್ ಹ್ಮ್. ಓ, ಪತಿಯವರಿಗೆ ನೀವು ಗುರು ಇದರಲ್ಲಿ ಅಲ್ವಾ?
ಹಾಂ, ಹೌದು. ಅಲ್ಲ, ಅವರು ಮತ್ತೆ ಕೆಲಸ ಮಾಡ್ತಿದ್ದರು, ಈ ಕತ್ತಿಯೆಲ್ಲ ಅವರೇ ಮಾಡ್ತಿದ್ರು.
ಹಾಂ. ಹ್ಮ್.
ನಾನೇ ಅದೇ ಹೇಳಿಕೊಟ್ಟು ಅದೆಲ್ಲ.
ಮೊದಲು ಮರ ಕೆಲಸ ಮಾತ್ರ ಗೊತ್ತಿತ್ತು.
ಅದು ಅದು ಗೊತ್ತೇ ಇರಲಿಲ್ಲ, ಕತ್ತಿ ಕೆಲಸ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತೇ ಇರಲಿಲ್ಲ.
ಹ್ಮ್ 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 ಹ್ಮ್.
ನಂತರ ಅವರು ಮಾಡ್ತಿದ್ರು.
ಹಾಗಾದ್ರೆ ಮನೆಯಲ್ಲಿ ಆರಂಭ ಮಾಡಿದ್ರಾ?
ಮನೆಯಲ್ಲೇ ಆರಾಮ, ಮನೆ ಪೈಕದಲ್ಲಿ ಆರಾಮ ಮಾಡಿದ್ರು.
ಮನೆಯಲ್ಲಿತ್ತು ಪೈಕ. ಹ್ಮ್ ಹ್ಮ್
ಮತ್ತು ಅವ್ರು ಮಾಡಿ ಇದು ಹೊಸ ಕತ್ತಿ ಎಲ್ಲ ರಿಪೇರಿ, ಈ ಹಳತೆ ಎಲ್ಲ ಇಷ್ಟೆಲ್ಲ ಬರ್ತಿರ್ಲಿಲ್ಲ ಆಗ, ತುಂಬ ಕಡಿಮೆ ಎಲ್ಲ, ಸ್ವಲ್ಪ ಹಳ್ಳಿ ಅಲ್ಲ, ಹಾಗೆ ಯಾರು ಹಳ್ಳಿಯವರು ಮಾತ್ರ ಬರ್ತಿದ್ರು ಅಷ್ಟೇ, ಸಾಕಾಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಹಾಗೆ ಹೊಸ್ತೆಲ್ಲ ಮಾಡಿ ಮಡಪ್ಪಾಡಿ ಮತ್ತು ಬಾಳಿಲ ಮತ್ತು ಕಮಿಲ, ಹರಿಹರ, ಕೊಲ್ಲಮಗರ ಆ ಸೈಡೆಲ್ಲ ಹೋಗ್ತಿದ್ರು ತಕೊಂಡು.
ಹ್ಮ್ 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 ಹ್ಮ್. ಅಲ್ಲಿ ಎಸ್ಟೇಟ್ಗಳಿಗೆಲ್ಲ ಕೊಡ್ತಾ ಇದ್ರ ಅಂತಲ್ಲ?
ವಾರಕ್ಕೆ ಒಂದು ಸಲ, ವಾರಕ್ಕೆ ಎಸ್ಟೇಟಿಗೆ ಹೋಗ್ತಿರ್ಲಿಲ್ಲ.
ಹ್ಮ್. ಹಾಂ ಹಾಂ.
ಈಗ ಊರಲ್ಲಿ ಎಲ್ಲ ವರ್ಷಕ್ಕೆ ಅಲ್ಲ, ವಾರಕ್ಕೆ ಒಂದು ಸಲ ಹೋಗ್ತಿದ್ರು.
ಹ್ಮ್ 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 ಹ್ಮ್.
ಹೋಗಿ ಬರುವಾಗ ಅದೇ ಸಾಮಾನು ಇದೆಲ್ಲ ತಗೊಂಡು ನಮಗೆ ಬೇಕಾದಾಗೇನು ಹೊರಗಿರಲಿಲ್ಲ.
ಹಾಂ.
ನಮ್ಮೆಲ್ಲ ತುಂಬ ಇದು ಮತ್ತೆ ಸ್ವಲ್ಪ ಕುಡಿದು ಸಮೇತ ಸ್ವಲ್ಪ ಕಮ್ಮಿ ಮಾಡಿದ್ರು, ಸಾಮಾನೆಲ್ಲ ತರ್ತಿದ್ರು ಮನೆಗೆ.
ಹ್ಮ್ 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 ಹ್ಮ್
ವಾರದಲ್ಲಿ ಒಂದು ಸಲ ಮಾತ್ರ ಗುತ್ತಿಗಾರಿಗೆ ಪೇಟೆಗೆ ಬರುವುದು. ಬರುವಾಗ ಇದನ್ನೆಲ್ಲ ಕೊಟ್ಟು ಸಾಮಾನೆಲ್ಲ ಹಣ ಎಲ್ಲ ಸ್ವಲ್ಪ ತಗೊಂಡು ಬರ್ತಿದ್ರು ಉಳ್ದದನ್ನು.
ಹ್ಮ್. ಅಂದ್ರೆ ನೀವು ಕೆಲಸ ಮಾಡಿ ಇದನ್ನೆಲ್ಲ ತಯಾರಿಸಿ ಕೊಡ್ತಾ ಇದ್ರಿ, ಅವರು ಮಾರಾಟ ಮಾಡಿ ಬರ್ತಾ ಇದ್ರು ಅಲ್ವಾ?
ಹಾಂ ಹಾಂ, ಮಾಡಿ ಮಾರಾಟ ಮಾಡಿ ಬರ್ತಿದ್ರು.
ಹ್ಮ್
ಆಮೇಲೆ ಇಲ್ಲಿ ಪೇಟೆಯಲ್ಲೆಲ್ಲ ಹೇಳಿದರು, ನೀನು ಅಲ್ಲಿ ಎಂತಕ್ಕೆ ಮಾರಾಯ ಕೆಲಸ ಮಾಡೋದು, ಈ ಭರತನ ಸಮೇತ ಹೇಳಿದ್ದಾರೆ ನನ್ನ ಹತ್ರ, ಸುಮಾರು ಸಲ ಹೇಳಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಹೇಳಿದ್ರು, ನೀನು ಅಲ್ಲಿ ಯಾಕೆ ಮಾರಾಯ ಮಾಡೋದು, ಇಲ್ಲಿ ಮಾಡು, ಇಲ್ಲಿ ಮಾಡು ಅಂತ.
ಹ್ಮ್
ಅವರ ಒತ್ತಾಯಕ್ಕೆ ಬೇಕಾಗಿ ಗುತ್ತಿಗಾರಲ್ಲಿ ಮಾಡಿದ್ದು.
ಹ್ಮ್. ಇದೇ ಸ್ಥಳದಲ್ಲಿಯಾ?
ಇಲ್ಲಿ ಅಲ್ಲ, ಮೇಲೆ ಮೇಲೆ ಬಸ್ ಸ್ಟ್ಯಾಂಡ್ ಹತ್ರ.
ಹಾಂ, ಮೇಲೆ. ಹ್ಮ್
ಅಲ್ಲಿ ಮಾಡಿದ ಮೇಲೆ ಪರವಾಗಿಲ್ಲ, ಈಗ ಯಾವಾಗಲೂ ಕೆಲಸ ಉಂಟು.
ಹ್ಮ್.
ಮತ್ತು ಆಮೇಲೆ ಅವರು ಸ್ವಲ್ಪ ಈ ಪೇಟೆಗೆ ಬಂದ ಮೇಲೆ ಕುಡಿದು ಸ್ವಲ್ಪ ಕಂಡಾಪಟ್ಟೆ ಆಯಿತು.
ಬಾರ್ ಹತ್ರವೇ ಇತ್ತಲ್ಲ? ಹ್ಮ್ ಹ್ಮ್ ಹ್ಮ್
ಹೌದು, ಬಾರ್ ಹತ್ರ ಇತ್ತು, ಕಂಡಾಪಟ್ಟೆ ಆಯಿತು. ಏನಿಲ್ಲ, ಲಾಸ್ಟ್ ಲಾಸ್ಟ್ ಊಟ ಏನು ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸ್ವಲ್ಪ ಟೈಮು ಆಸ್ಪತ್ರೆಯಲ್ಲಿದ್ದರು.
ಹ್ಮ್ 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 ಹ್ಮ್
ಆಸ್ಪತ್ರೆಯಲ್ಲಿ ಸ್ವಲ್ಪ ನೋಡಿಕೊಂಡೆ ನಾನು. ದೊಡ್ಡ ಮಗಳು, ಮಕ್ಕಳು 3 ಜನ ಹೆಣ್ಮಕ್ಳಾಗಿ ಅವಳು ಸ್ವಲ್ಪ ನೋಡಿಕೊಂಡ್ಳು. ಮತ್ತು ಒಂದು ವಾರ ಆಸ್ಪತ್ರೆ ಫುಲ್ಲು ನಾನೇ ಇದ್ದೆ.
ಹ್ಮ್
ಮತ್ತು ಅಂತಿಂತೂ ಪ್ರಾಣ ಒಂದು ಹೋಯ್ತು.
ಹ್ಮ್
ಆಮೇಲೆ ಮಾಡಿದ ಕೆಲಸ ಬಿಡುವುದಿಲ್ಲ, ನನ್ನ ಮಕ್ಕಳನ್ನು ಸಾಕಬೇಕೆನ್ನುವ ಕರ್ತವ್ಯಕ್ಕೆ ಬೇಕಾಗಿ ಹಠದಲ್ಲಿ ನಿಂತು ಸಾಧಿಸಿಕೊಂಡು ಹೋದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಮುಂದೆ ನಾನೇ ಮಾಡ್ತಿದ್ದೆ, ಹಾಗೆ ಅವ್ರು ಇಲ್ಲದೆ ನನಗೆ ಕಷ್ಟ ಅಂತೇಳಿ ಆಗಲಿಲ್ಲ.
ಹ್ಮ್.
ಪರವಾಗಿಲ್ಲ, ಹಾಗೆ ಇದುವರೆಗೆ ನಡೆಸ್ತಿದ್ದೆ.
ಆದರೆ ಬದುಕು ಹೇಗೆ ನಡೆಸ್ತಾ ಎನ್ನುವ ಪ್ರಶ್ನೆ ಇತ್ತು, ಯಾಕಂದ್ರೆ ಮೂರು ಹೆಣ್ಣು ಮಕ್ಕಳು ಅಲ್ವಾ?
ಅದೇ ಹೌದು, ಅದು ಅವರನ್ನು ನಡೆಸಬೇಕಲ್ಲ. ನಾನು ಬಿಟ್ಟರೆ ನನಗೆ ಬೇರೆ ಹಳ್ಳಿ ಕೆಲಸ, ಬೇರೆ ಕೂಲಿ ಕೆಲಸ ನನಗೆ ಬೇರೆ ಯಾವುದೂ ನನಗೆ ಆಗ್ತಿರ್ಲಿಲ್ಲ.
ಹ್ಮ್
ಈ ಸೊಪ್ಪು ಸೌದೆ ಅಂತೇಳಿ ಎಲ್ಲ ಎಲ್ಲ ಹೋಗ್ತಿದ್ರು, ನನಗೆ ಆ ಕೆಲಸ ಆಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ನನಗೆ ಮಾಡ್ತೇನೆ ಗೊತ್ತುಂಟು, ಗೊತ್ತಿಲ್ಲ ಅಂತಲ್ಲ. ಅದೇ ಬಗ್ಗೆಗೆ ಕೂತೆಲ್ಲ ಕೆಲಸ ಮಾಡಿದವರಿಗೆ ಬಗ್ಗೆ ಕೆಲಸ ಮಾಡಲಿಕ್ಕೆ ಆಗಲಿಕ್ಕಿಲ್ಲ.
ಹ್ಮ್
ಅದೇ ಅದು ಬೇಡ, ನಾನು ಹಿಡ್ದ ಕೆಲಸ ನಾನು ಬಿಡುವುದಿಲ್ಲ ಅಂತೇಳಿ ಸಾಧನೆಯಲ್ಲಿ ಅಲ್ಲಿಯೇ ಕೂತೆ.
ಹ್ಮ್
ಅಲ್ಲಿಂದ ಪುನಃ ಇಲ್ಲಿಗೆ ಬಂದು ಇಲ್ಲಿ ಸರಿ ಮಾಡಿ ಕೊಟ್ಟರು. ಅದು ಬಾಡಿಗೆ ಇದು, ಇದರಲ್ಲಿ ಕೂತು ಕೆಲಸ ಮಾಡ್ತಿದ್ದೆ.
ಹ್ಮ್ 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 ಹ್ಮ್. ಈಗ ಏನೆಲ್ಲ ತಯಾರು ಮಾಡ್ತೀರಿ ಇಲ್ಲಿ?
ಪಿಕ್ಕಾಸು ಕೊಟ್ಟು ಹೊಸ ಕತ್ತಿ ಎಲ್ಲ ಮಾಡ್ತೇವೆ, ಮತ್ತು ಹಳೆ ಕತ್ತಿ, ಮತ್ತು ಇಂಥ ಟಾಪಿಂಗ್ ಕತ್ತಿ ಎಲ್ಲ ಮಾಡ್ತೇವೆ.
ಹ್ಮ್ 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 ಹ್ಮ್.
ಇದೆಲ್ಲ ನಮಗೆ ಇದರಲ್ಲಿ ನನಗೆ ಇದ್ದು ಒಳ್ಳೆ ಇದು ಎಲ್ಲಿಂದೆಲ್ಲ ಬರ್ತಾರೆ, ನಾ ಮಾಡಿಕೊಟ್ರೆ ಒಳ್ಳೆ ಇದು ಆಗ್ತದೆ.
ಹಾಂ ಹಾಂ. ಹ್ಮ್ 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 ಹ್ಮ್. ದೂರಕ್ಕೂ ಹೋಗ್ತದಾ ನಿಮ್ಮ ಈ ಟ್ಯಾಪಿಂಗ್ ಕತ್ತಿಗಳೆಲ್ಲ?
ದೂರಕ್ಕೆ ಹೋಗ್ತದೆ, ಮಂಗಳೂರಿಗೆಲ್ಲ ಹೋಗ್ತದೆ, ಹಾಂ, ಕೇರಳಕ್ಕೂ ಸಮೇತ ಹೋಗ್ತದೆ.
ಮಂಗಳೂರಿಗೆಲ್ಲ ಆರ್ಡರ್ ಬರ್ತದಲ್ಲ? ಓಹೋ ಹೋ.
ಆರ್ಡ್ರ್ ಅಂತೆಲ್ಲ ಹೊಸ್ತಲ್ಲ, ಇದು ಹರ್ತ ರಿಪೇರಿ ಮಾತ್ರ, ಹೊಸ್ತು ಮಾಡೋದಿಲ್ಲ.
ಹಾಂ. ಹ್ಮ್ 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 ಹ್ಮ್.
ಮಾಡಿ ಇಲ್ಲಿಂದ ಅಲ್ಲಿಂದ ಬಂದು ಇಲ್ಲಿ ರಿಪೇರಿ ಮಾಡಿ ತಗೊಂಡು ಹೋಗ್ತಾರೆ, ಇಲ್ಲಿಗೆ ಬರ್ತಾರೆ.
ಒಮ್ಮೆ ಬಂದವರು ಮತ್ತೆ ಅವರು ರಿಪೇರಿಗೆ ಇಲ್ಲಿಗೆ ಬರ್ತಾರೆ. ಹ್ಮ್.
ಹಾಗೆ
ಓಕೆ, ಸರಿ. ಮತ್ತೆ ಈಗ ತುಂಬ ಆಧುನಿಕವಾದ ಆವಿಷ್ಕಾರ ಬಂದಿದೆ, ಮೊದಲಿನಾಗೆ ತುಂಬ ಜನ ಬೇಕು ಅಂತಿಲ್ಲ ಅಲ್ವಾ? ನಾನು ನೋಡ್ತಾ ಇದ್ದೇನೆ, ಬಹುಶಃ ಅದು ಮೊದಲೆಲ್ಲ ಬಡಿಬೇಕಿತ್ತು.
ಅದೇ ನನಗೆ ಒಂದು ಎರಡು ಜನದ, ಅವಶ್ಯಕತೆ ನನಗೆ ಸ್ವಲ್ಪ ಕಮ್ಮಿ ಆಗಿದೆ ಈಗ.
ಹಾಂ. ಹ್ಮ್. ಮಾನವ ಶ್ರಮ ಬೇಕಿತ್ತು. ಹ್ಮ್ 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 ಹ್ಮ್.
ಯಾಕೆಂದರೆ ಬೇಕಿರಲಿಲ್ಲ, ಮುಂದೆ 4 ಜನ ಬೇಕಿತ್ತು, ಈಗ 2 ಜನ ಕಮ್ಮಿ ಆಗಿದ್ದಾರೆ ಅಂತೆಲ್ಲ ನನಗೆ ಅದೊಂದು ಹೆಲ್ಪ್ ಆಗಿದೆ. ಅದಕ್ಕೊಂದು ಜನ ಬೇಕಿತ್ತು.
ಹೌದು, ಅದಕ್ಕೆ ಗಾಳಿ ಹಾಕುವಂಥದ್ದಲ್ಲ.
ಹಾಂ ಹೌದು, ಅವರೊಂದು ಕೂತ್ಕೊಂಡಲ್ಲಿ ಅದು ಸೋಲಾರ್.
ಈಗ ಅದು ಸೋಲಾರಾ? ಅದು ಯಾವುದು? ಸೋಲಾರ್. ಹಾಂ.
ಆಮೇಲೆ ಇದು ಇದಕ್ಕೆ ಹೇಗೂ ಒಬ್ಬರು ಇಬ್ಬರು ಜನ ಬೇಕೇ ಅಂತ ಅದೊಂದು ಸಿಕ್ಕಿದ್ದು ಇನ್ನೂ ಅಷ್ಟು ನನಗೆ ತುಂಬ ಉಪಕಾರ ಆಗಿದೆ.
ಹ್ಮ್ ಹ್ಮ್ ಹ್ಮ್. ವೀಕ್ಷಕರೇ ಗಮನಿಸಿ, ಇದು ಸಾಂಪ್ರದಾಯಿಕವಾದಂತಹ ಆಚಾರಿ ಕೊಟ್ಯ. ಹಿಂದೆಲ್ಲ ಇದಕ್ಕೆ ಗಾಳಿ ಹಾಕ್ಲಿಕ್ಕೆ ಇರ್ಬೋದು, ಅದಕ್ಕೆ ಬಡಿಲಿಕ್ಕೆ ಜನ ಎಲ್ಲ ಬೇಕಿತ್ತು, ಮಾನವ ಶ್ರಮ ಬೇಕಿತ್ತು.
ಹೌದು, ಬಡಿಲಿಕ್ಕೆ ಜನ ಎಲ್ಲ ಬೇಕಿತ್ತು.
ಅದರಲ್ಲೂ ಕೂಡ ಅವರು ತುಂಬ ಸುಧಾರಣೆಯಾಗಿದ್ದಾರೆ. ಅದನ್ನ ಹೊಸ ಒಂದು ಯಂತ್ರವನ್ನ ಅದನ್ನ ತಯಾರಿಸಿ ಅಲ್ಲಿ ಇಟ್ಟುಕೊಂಡಿದ್ದಾರೆ. ಅದೇ ರೀತಿ ಸೋಲಾರ್ ಸಿಸ್ಟಮ್ ಬಂದಿದೆ. ಈ ಮಸಿ ಎಲ್ಲ ಹೇಗೆ ಈಗ ಸಿಗ್ತದಾ?
ಮಸಿಯೆಲ್ಲ ಸಾಧಾರಣ ಸಿಗ್ತದೆ, ಆದರೆ ಇಷ್ಟು ದೊಡ್ಡದೆಲ್ಲ ಬಿಸಿ ಆಗುದಿಲ್ಲ.
ಹ್ಮ್
ಅದೆಲ್ಲ ಎಲ್ಲ ಮರ ಇರ್ತದೆ.
ಹ್ಮ್ ಹ್ಮ್
ಅಂದರೆ ಅದಕ್ಕೆ ಬೇಕಾಗಿ ನಾನೇ ಯಾರ ಹತ್ರ ಆದರೂ ಮನೆ ಹತ್ರ ಸೌದೆ ಎಲ್ಲ ಇದ್ದರೆ ಹೋಗಿ ಜನ ಎಲ್ಲ ಮಾಡಿಕೊಂಡೋಗಿ ಅಲ್ಲಿಂದ ಮನೆಗೆ ತಂದು ಅಲ್ಲಿ ಅದನ್ನು ಹೊತ್ತಿಸಿ ಮತ್ತೆ ಮಸಿ ಮಾಡೋದು, ಹಾಗೆ ಮಾಡ್ತಿದ್ದಾನೆ.
ಹ್ಮ್ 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 ಹ್ಮ್.
ಸಿಗ್ತದೆ, ಮಸಿ ಸಿಗ್ತದೆ.
ಓಕೆ.
ಹಾಗೆ
ಇದು ಕಚ್ಚಾ ವಸ್ತು, ಈ ಕಬ್ಬಿಣ ಎಲ್ಲ ಹೇಗೆ?
ಕಬ್ಬಿಣ ಎಲ್ಲ ಸಾಧಾರಣ ಇದು ಗುಜಿರಿಂದ ಮತ್ತು ಗ್ಯಾರೇಜಿಂದ ಎಲ್ಲ ತಗೊಳ್ತಾನೆ.
ಹ್ಮ್ ಹ್ಮ್
ಪ್ಲೇಟೆಲ್ಲ ಇಂಥ ಪ್ಲೇಟೆಲ್ಲ ಇದೆಲ್ಲ ಜೀಪಿನ ಪ್ಲೇಟ್ ಇಂಥದ್ದೆಲ್ಲ ಅಂತ ಕತ್ತಿ ಎಲ್ಲ ಇಂಥ ಕತ್ತಿ ಮಾಡಲಿಕ್ಕೆಲ್ಲ ಸುಲಭ ಆಗ್ತದೆ.
ಹ್ಮ್ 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 ಹ್ಮ್. ಯಾವ ಥರದ ಕತ್ತಿ ಎಲ್ಲ ಮಾಡ್ತೀರಕ್ಕ?
ಈ ಥರದ ಟೈಪ್, ಈ ಟೈಪ್ ಇದು ಹೊಸ ಕತ್ತಿ,
ಹ್ಮ್ ಹ್ಮ್ ಹ್ಮ್
ಮತ್ತು ಇದು ಹೊಸ ಕತ್ತಿ,
ಹ್ಮ್ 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 ಹ್ಮ್.
ಇದೆಲ್ಲ ಈ ಥರದ ಕತ್ತಿ ಎಲ್ಲ ಮಾಡಲಿಕ್ಕೆ ಇಂಥ ಪ್ಲೇಟ್ ಸ್ವಲ್ಪ ಸುಲಭ ಆಗ್ತದೆ.
ಇದು
ಅಂತ ಬೇರೆ ಎಲ್ಲ ಮಾಡ್ತಾರೆ. ಅದು ಇದಕ್ಕೆ ಕತ್ತಿಗೆ ಬೇಕಾದ ಪ್ಲೇಟ್ ಸಿಗ್ತದೆ.
ಹ್ಮ್ ಹ್ಮ್
ಅದು ಒಂಥರ ಅಷ್ಟರ ಬಾಯಿ ನಿಲ್ಲುವುದಿಲ್ಲ. ಎಲ್ಲ ಕೆಲವರು ಬಂದು ಇಲ್ಲಿ ನೋಡಿ, ಇದು ಕಂಪಿನಿ ಕತ್ತಿ, ಇದು ನೋಡಿ, ಇದು ಹೊಸ ಕತ್ತಿ.
ಹ್ಮ್ ಹ್ಮ್ ಹ್ಮ್
ಇದವರು ತಕೊಂಡು ಅವ್ರಿಗೆ ಕಡಿಲಿಕ್ಕೆ ಆಗುದಿಲ್ಲ, ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್
ಕೊಡ್ಲಿಕ್ಕೆ 200 300 ರೂಪಾಯಿ 400 ರೂಪಾಯಿಗೆಲ್ಲ ಕೊಡ್ತಾರೆ, 500 ರೂಪಾಯಿ ಎಲ್ಲ ಕೊಡ್ತಾರೆ.
ಹ್ಮ್ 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 ಹ್ಮ್
ಅದಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ಮತ್ತೆ ನಾವು ತಂದಿಲ್ಲ ಸರ್, ಅದು ನಿಂತರೆ ನಿಂತಿತ್ತು, ಹೋದರೆ ಹೋಯಿತು. ಇದು ಹಾಗೆ ಅಲ್ಲ, ಅದು ಒಮ್ಮೆ ಕೆಲಸ ಮಾಡಿ ಒಂದು ವರ್ಷ ಬೇಕಿದ್ರು ಕೆಲಸ ಮಾಡ್ಬೋದು.
ಹ್ಮ್ ಹ್ಮ್.
ಒಮ್ಮೆ ಸರಿ ಮಾಡಿ ಕೊಟ್ಟರೆ ಒಂದು ವರ್ಷ ಬೇಕಿದ್ರು ಕೆಲಸ ಮಾಡ್ಬೋದು, ಅದು ಗ್ಯಾರಂಟಿ ನಮಗೆ.
ಹಾಂ ಹಾಂ ಹಾಂ. ಈ ಮರ ಇದು ಯಾವುದು ಮರ?
ಹಾಗೆ ಅದು ಹಾಳೆ ಮರ ಅಂತ ಹೇಳ್ತಾರೆ.
ಹಾಳೆ ಮರ.
ಹ್ಞೂ, ಆದರೆ ಕೆಲ ಹೋಗ್ತದೆ, ನಿಲ್ಲುವುದಿಲ್ಲ.
ಹ್ಮ್. ಆದರೂ ಹ್ಮ್
ಈ ಬಾಯಿ ಎಲ್ಲ ಗ್ಯಾರಂಟಿ ನಿಲ್ತದೆ.
ಹ್ಮ್ ಹ್ಮ್ ಹ್ಮ್. ಈಗ ಎಷ್ಟು ಜನ ಇದ್ದಾರೆ ಕೆಲಸಕ್ಕೆ?
ಇಬ್ಬರು, ನಾನು ಅವಳು, ಮತ್ತಿಬ್ಬರು ಬರ್ತಾರೆ ವಾರಕ್ಕೊಂದ್ಸಲ ಒಂದೆರಡು ಸಲ ಬೇಕಾಗುವ ಕರೀತೇನೆ, ಆಗ ಬರ್ತಾರೆ.
ಹಾಂ, ಬೇಕಾದಾಗ. ಹ್ಮ್ ಹ್ಮ್. ಅದ್ರ ಜೊತೆಗೆ ಬಹುಶಃ ನಿಮ್ಮ ಸಹೋದರ, ತಮ್ಮನ ಅಣ್ಣನ ತಮ್ಮ, ಅವರು ಕೂಡ ಆರಂಭದಲ್ಲಿ ಕೆಲಸ ಮಾಡ್ತಾ ಇದ್ರಲ್ಲ, ಸಹಕಾರ ನೀಡ್ತಾ ಇದ್ರು, ಈಗಲೂ ಬರ್ತಾರೆ.
ತಮ್ಮ, ಹಾಂ, ಅವರು ಹಾಂ ಮಾಡ್ತಿದ್ರು. ಅವನು ಬರ್ತಿದ್ದಾನೆ, ಈಗ ಬರ್ತಾನೆ.
ಹ್ಮ್
ಅದೇ ಅರ್ಜೆಂಟ್ ಇದ್ದರೆ ಕರೀತಾನೆ, ಬರ್ತಾನೆ.
ಹ್ಮ್ ಹ್ಮ್. ಅದ್ರ ಜೊತೆಗೆ ನಿಮ್ಮ ಹ್ಮ್ ಅದೇ ಅದೇ ಅದೇ.
ಅಲ್ಲ, ಬಿಡಲಿಲ್ಲ, ನಾನು ಬಿಡುವುದಿಲ್ಲ.
ಈಗ ಅಲ್ಲಿ ಮನೆಯಲ್ಲಿ ಯಾರಿದ್ದಾರೆ? ಬಹುಶಃ ಆ ಮನೆಯ ಜವಾಬ್ದಾರಿಯನ್ನು ಕೂಡ ನೀವು ಒಂದು ಹೆಣ್ಣು ಮಗಳಾಗಿ ವಹಿಸಿದ್ದೀರಿ ಅಂತ ಕೇಳಿದ್ದೇನೆ.
ನಾನೇ ಅದೇ ಮನೇಲಿ ಯಾರಿಲ್ಲ, ಅದೇ ಮೂರು ಹೆಣ್ಮಕ್ಳು, ಒಬ್ಳನ್ನು ಮದುವೆ ಮಾಡಿದ್ದೇನೆ.
ಹಾಂ ಹಾಂ. ಅಲ್ಲ, ನಿಮ್ಮ ಮನೆಯಲ್ಲಿ, ತವರು ಮನೆಯಲ್ಲಿ?
ತವರಿ ಮನೆಯಲ್ಲಿ ತಮ್ಮ ಈಗ ಮಾತ್ರ. ಅಮ್ಮ ನಾನು ಕರ್ಕೊಂಡು ಬಂದು ನಮ್ಮ ಮನೆಯಲ್ಲಿ ಇಟ್ಟುಕೊಂಡಿದ್ದೇನೆ.
ಓ, ನಿಮ್ಮ ಮನೆಯಲ್ಲಿ ಇದ್ದಾರೆ.
ಅಮ್ಮ ನಾನೇ ನೋಡಿಕೊಂಡಿದ್ದೇನೆ, ನಾನೇ ನೋಡಿಕೊಳ್ಳೋದು.
ಹಾಂ ಹಾಂ. ಹ್ಮ್ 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 ಹ್ಮ್.
4 ವರ್ಷ ಆಯಿತು. ಅಮ್ಮನ ಜೊತೆಗಿಲ್ಲ, ನನ್ನ ಜೊತೆಗೆ ಇದ್ದಾರೆ ಅಮ್ಮ.
ಓಕೆ. ನಿಮ್ಮ ಮಕ್ಕಳು ಏನು ಮಾಡ್ತಾರೆ?
ಅಮ್ಮ ನಾನು
ನಿಮ್ಮ ಮಕ್ಕಳು ಮೂರು ಹೆಣ್ಣು ಮಕ್ಕಳು.
ನನ್ನ ಮಕ್ಕಳು ಮೂರು, ಒಬ್ಬಳನ್ನು ಮದುವೆ ಮಾಡಿ ಕೊಟ್ಟಾಯಿತು.
ಹ್ಮ್ ಹ್ಮ್.
ಇನ್ನೊಬ್ಳು ಇಲ್ಲೇ ಕೆಲಸ ಮಾಡ್ತಿದ್ದಾಳೆ, ರಾಮದೇವಲ್ಲಿ ಮದುವೆ ಫಿಕ್ಸ್ ಆಗಿದೆ.
ಮದುವೆ ಫಿಕ್ಸ್ ಆಗಿದೆ. ಹ್ಮ್ ಹ್ಮ್.
ಹಾಗೆ
ಓಕೆ. ಸಣ್ಣವಳು
ಸಣ್ಣವಳು ಕಾಲೇಜಿಗೆ ಹೋಗ್ತಿದ್ದಾಳೆ, ಡಿಗ್ರಿ ಆಯಿತು, ಡಿಗ್ರಿ ಆಯ್ತು ಈ ವರ್ಷ.
ಕಾಲೇಜಿಗೆ ಹೋಗ್ತಾ ಇದ್ದಾರೆ. ಬಹುಶಃ ಈ ನಿಮ್ಮ ಈ ಶ್ರಮ, ಈ ಕೆಲಸದಿಂದಲೇ ಅವರನ್ನೆಲ್ಲ, ಅವರಿಗೆಲ್ಲ ವಿದ್ಯಾಭ್ಯಾಸ ಕೊಟ್ರಿ, ಅವರನ್ನು ಸಾಕಿದ್ರಿ ಅಲ್ವಾ?
ಹೌದು, ಸಾಕಿದ್ದೇನೆ.
ಹ್ಮ್ ಹ್ಮ್.
ಹಾಗೆ
ಓಕೆ.
ಅವ್ರಿಗೆ ಅಂತೇಳಿದ್ರೆ ಅವರಿಗೆ ಯಾವ ತೊಂದರೆ ಕಷ್ಟ ಬರದಾಗೆ ನೋಡಿಕೊಳ್ತಿದ್ದೇನೆ, ಇದುವರೆಗೆ ನೋಡಿಕೊಂಡಿದ್ದೇನೆ.
ಹ್ಮ್. ನೀವೆಷ್ಟೇ ಕಷ್ಟಪಟ್ಟರು ಈ ಕುಲುಮೆಯಲ್ಲಿ, ಬೆಂಕಿಯ ಕುಲುಮೆಯಲ್ಲಿ, ವೀಕ್ಷಕರೇ, ಬೆಂಕಿಯ ಕುಲುಮೆಯಲ್ಲಿ ಒಂದು ಅಕ್ಷರಶಃ ಬೆಂದು ಅವರು ತನ್ನ ಶ್ರಮದಾಯಕ ಒಂದು ಕಾಯಕ ಸಂಸ್ಕೃತಿಯಿಂದ ಇವತ್ತು ಅವರ ಮಕ್ಕಳಿಗೆ ಯೋಗ್ಯ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ, ಒಳ್ಳೆಯ ಬದುಕನ್ನು ಕೊಡ್ತಾ ಇದ್ದಾರೆ.
ಹೌದೇ, ನನಗೆ ಎಷ್ಟು ಕಷ್ಟವಾದರೂ ಬರಗಿಲ್ಲ, ನನ್ನ ಮಕ್ಕಳಿಗೆ ಅದೇ.
ಈಗ ಮನೆಯಲ್ಲಿ ಮಾಡಿದ್ರಿ, ಅಲ್ಲಿ ಹೊಸ ಮನೆ ಕಟ್ಟಿದ್ರಾ?
ಅಲ್ಲಿ ಮುಂದೆ ಹೊಸ ಮನೆ ಕಟ್ಟಲಿಲ್ಲ, ಕಟ್ಟಬೇಕು ಅಂತೇಳಿ ನೋಡಿದ್ದೆ.
ಹ್ಮ್ ಹ್ಮ್.
ಹಾಗಿದ್ದರೆ ಈ ಮಕ್ಕಳನ್ನು ಮದುವೆ ಮಾಡಿ ಕೊಡಬೇಕಲ್ಲ, ಆ ಕಾರಣಕ್ಕೆ ಬೇಕಾಗಿ ಸ್ವಲ್ಪ ಕಲ್ಲೆಲ್ಲ ತಂದಿಟ್ಟು ನೀಕೆಲ್ಲ ತೆಗೆದಿಟ್ಟು ರೆಡಿ ಮಾಡಿಟ್ಟಿದ್ದೇನೆ.
ಮಕ್ಕಳು, ಹೌದಾ ಹೌದು. ಹ್ಮ್ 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 ಹ್ಮ್.
ಸ್ವಲ್ಪ ಸ್ವಲ್ಪನೇ ಮಾಡಿಕೊಳ್ಳುವುದು. ಇನ್ನಿಬ್ಬರ ಮದುವೆ ಆಗಬೇಕು, ಆಮೇಲೆ ಮನೆ ಶುರು ಮಾಡೋದು ಅಂತ ಹೇಳಿದ್ದೇನೆ.
ಹೌದು. ಹ್ಮ್ ಹ್ಮ್ ಹ್ಮ್. ಈ ಮೊನ್ನೆ ಒಂದು ಅವಕಾಶ ಸಿಕ್ಕಿತ್ತು ನಿಮಗೆ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಕಚೇರಿ ಉದ್ಘಾಟನೆ ಮಾಡುವಂಥದ್ದು ಭರತ್ ಮುಂಡೋಡಿಯವರ ಮೂಲಕ.
ಹೌದು, ಅದು ತುಂಬ ತುಂಬ ಸಂತೋಷ ಆಯ್ತು ನನಗೆ ತುಂಬ ಸಂತೋಷ ಆಗಿದೆ ಅದರಿಂದ.
ಏನನ್ನಿಸಿದಾಗ? ಹಾಂ. ಹ್ಮ್
ಬೇರೆ ಯಾರನ್ನಗರೆ ನೋಡಿ ಅವರು ನನ್ನನ್ನೇ ಕರೆದು ಮಾಡಬೇಕು ಅಂತ ಹೇಳುವ ಅವರ ಒಂದು ಉದ್ದೇಶ ನನಗೆ ತುಂಬ ಆನಂದವಾಯಿತು ಅಲ್ಲಿ ಹೋಗಿ.
ಹ್ಮ್ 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 ಹ್ಮ್.
ಅವ್ರ
ಹೇಗಿತ್ತು ಅಲ್ಲಿ ಕಾರ್ಯಕ್ರಮ ಎಲ್ಲ?
ಕಾರ್ಯಕ್ರಮ ತುಂಬ ಚೆನ್ನಾಗಿದೆ.
ಮಕ್ಕಳೆಲ್ಲ ಹೋಗಿದ್ದೀರಾ?
ಮಕ್ಕಳು ಬಂದಿದ್ದರು, 3 ಜನ ಮಕ್ಕಳು ಬಂದಿದ್ದರು.
ಹ್ಮ್ ಹ್ಮ್.
ತಮ್ಮನ ಬಂದಿದ್ದ ಜೊತೆಗೆ.
ಹ್ಮ್.
ಹ್ಞೂ
ಹೇಗೆ ಈ ಊರಲ್ಲಿ ಎಲ್ಲ ಸಪೋರ್ಟ್ ಹೇಗೆ ಮಾಡ್ತಾರೆ?
ಸಪೋರ್ಟ್ ಈಗ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್
ಮುಂದೆಲ್ಲ ಯಾರು ಸಪೋರ್ಟ್ ಮಾಡ್ತಿರ್ಲಿಲ್ಲ, ಒಂಥರ ನೀಚದಲ್ಲಿ ನೋಡ್ತಿದ್ದರು.
ಹ್ಮ್ ಹ್ಮ್ ಹ್ಮ್
ಒಂದು ಹೆಂಗಸು ಕೆಲಸ ಮಾಡು ಅಂತ ಹೇಳುವಾಗ ಅವರಿಗೆ ಹಾಗೆ ಹೀಗೆ ಅಂತೆಲ್ಲ ಏನೆಲ್ಲ ಕೆಟ್ಟದೆಲ್ಲ ಮಾತಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಆದರೆ ಈಗ ಅದು ಯಾವುದಿಲ್ಲ. ಯಾಕೆ ಬೇಕು ಎಲ್ಲಿ ಬೇಕಾದ್ರೂ ಕರೆದು ಮಾತಾಡ್ತಾರೆ, ಬರ್ತಾರೆ, ಒಳ್ಳೆ ಇದರಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹೇಗೆ ನಿಮ್ಮ ದಿನಚರಿ? ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತೀರಿ? ಹೇಗೆ ಕೆಲಸಗಳೆಲ್ಲ?
ಏನ ಮುಂದೆ ಎಲ್ಲ 6 ಗಂಟೆಗೆ ಬರ್ತಿದ್ದೆವು, 6 ಗಂಟೆಗೆ ಬರ್ತಿದ್ವಿ.
6 ಗಂಟೆಗೆ. ಹ್ಮ್ ಹ್ಮ್ ಹ್ಮ್
ಈಗ 9:30 10 ಗಂಟೆ ಆಗ್ತದೆ ಬರುವಾಗ. ಮನೆ ಕೆಲಸ ಎಲ್ಲ ಮಾಡಿ ಎಲ್ಲ ಕೆಲಸ ಬೆಳಿಗ್ಗೆ ರಾತ್ರಿ ಹೋಗಿ ಮಲಗಿದರೆ ಗೊತ್ತೇ ಆಗೋದಿಲ್ಲ, ಅಷ್ಟು ಮೈಕೆಲ್ಲ ನೋವೆಲ್ಲ ಇರ್ತದೆ.
ಹ್ಮ್ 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 ಹ್ಮ್
ಸ್ವಲ್ಪ ಲೇಟ್ ಆಗ್ತದೆ ಏಳುವಾಗ.
ಹ್ಮ್ ಹ್ಮ್
ಮತ್ತೆ ತಿಂಡಿ ಮತ್ತು ಮಧ್ಯಾಹ್ನಕ್ಕೆ ಬೇಕಾದ ಇಲ್ಲಿಗೆ ಎಲ್ಲ ರೆಡಿ ಮಾಡಿ ಮತ್ತೆ ತಗೊಂಡು ಬರುದು.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಬರುವಾಗ ಒಂದು 10 ಗಂಟೆ ಆಗ್ತದೆ.
ಓಕೆ.
ಹ್ಞೂ
ಈ ದೈವದ ಕರ್ತನೆ ಅದೆಲ್ಲ ಮಾಡ್ತೀರಾ?
ಮಾಡ್ತೇನೆ ನಾವು.
ಮಾಡ್ತೀರಿ. ಹ್ಮ್. ಅದಕ್ಕೂ ಹ್ಮ್.
ಮುಂದೆಲ್ಲ ಮಾಡ್ತಿದ್ದೆ, ಈಗ ಸ್ವಲ್ಪ ಅದು ಇದು ಅದಕ್ಕೊಂದು ಕ್ರಮ ಉಂಟು.
ಹೌದೌದು ಹೌದು.
ಹಾಗಾಗಿ ನನಗೆ ಸ್ವಲ್ಪ ಕಮ್ಮಿ ಈಗ.
ಹ್ಮ್ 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 ಹ್ಮ್.
ತರ್ತಾರೆ, ತರುವುದಿಲ್ಲ ಅಂತ ಹೇಳಿಲ್ಲ, ಗಂಡಸರು ಬೇಕು ಅದಕ್ಕೆ, ಹಾಗಾಗಿ ತರ್ತಾರೆ. ಇದೆಲ್ಲ ಮಾಡ್ತಿದ್ದೆ ಮುಂದೆ ಎಲ್ಲ.
ಸರಿ.
ಹ್ಞೂ
ಬಹುಶಃ ನಿಮ್ಮ ಮಕ್ಕಳಿಗೆ ಯಾರಾದರೂ ಇದರ ಕಲ್ತಿಯಾರಾ? 3 ಹೆಣ್ಮಕ್ಳು ಕಮ್ಮಾರಿಕೆ ವೃತ್ತಿ ಕಲ್ತಿದ್ದಾರೆ?
ಮಾಡ್ತಾರೆ ನನ್ನ ಜೊತೆ ಸ್ವಲ್ಪ ಸ್ವಲ್ಪ, ಆದರೆ ಅವ್ರು ಕಲಿಬೋದು, ಪರವಾಗಿಲ್ಲ.
ಹ್ಮ್ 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 ಹ್ಮ್.
ಅದಕ್ಕೆ ಅವರು ಈಗ ನೋಡಿದ್ದು ಸಾಕು.
ಸಹಕಾರಕ್ಕೆ ಬರ್ತಾರೆ ಈಗಲೂ ಕೂಡ.
ನಾನು ಇಷ್ಟೇ ನೋಡಿದ್ದು, ನಾನು ಚಿಕ್ಕದಿರುವಾಗ ಇವರು ಹಾಗೆ, ನಾನು ಇಷ್ಟೇ ನೋಡಿದ್ದು.
ಹ್ಮ್
ನನಗೆ ಇದನ್ನೇ ತುಂಬ ದೊಡ್ಡ ಅಭ್ಯಾಸ ಏನಿರಲಿಲ್ಲ.
ಹ್ಮ್. ನೀವು ಬಹಳ ಸಣ್ಣ ಪ್ರಾಯದಲ್ಲೇ ಕಲ್ತಿರಿ ಆ ಲೆಕ್ಕದಲ್ಲಿ ಅಲ್ವಾ? ಬಹಳ ಸಣ್ಣ ಪ್ರಾಯದಲ್ಲಿ ಕಲ್ತಿರಿ ಅಪ್ಪನೊಟ್ಟಿಗೆ.
ಹೌದು, ಭಾಳ ಸಣ್ಣ 12 ವರ್ಷದಲ್ಲಿ ನಾನು ಇದು ಕೆಲಸ ಶುರು ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದೇ ಚಿಕ್ಕ ಚಿಕ್ಕ ಕೆಲಸ ಎಲ್ಲ ಅದೇ ಹೇಗೆ ಅವಳು ಯಾರು ಹಾಕ್ಲಿಕ್ಕೆಲ್ಲ ಕೊಡ್ತಾರೆ.
ಹ್ಮ್ ಹ್ಮ್.
ಆಗೆಲ್ಲ ಈ ಮಿಷಿನೆಲ್ಲ ಯಾವುದು ಇಲ್ಲಲ್ಲ, ಆರದಲ್ಲೇ ಉಜ್ಜಬೇಕು.
ಯಾವುದಿಲ್ಲ. ಹ್ಮ್. ಅದು ಈಗಲೇ ಗಮನಿಸ್ತಾ ಇದ್ದೆ, ಕೆರೆ ಕೆಲಸಕ್ಕೆ ಮೊದಲೆಲ್ಲ ಅರ ಹಾಕಬೇಕಿತ್ತು.
ಅದೇ ಅದರಲ್ಲೇ, ಹೌದು, ಅರ ಹಾಕಬೇಕು.
ಹಾ.
ಅದಕ್ಕೆಲ್ಲ ಕೊಡ್ತಿದ್ರು ಅಪ್ಪ ಕೊಡುವಾಗ, ಅಪ್ಪ ಕರೆಯುವಾಗ ಬರಬೇಕು, ಬಂದು ಕೆಲಸ ಮಾಡಬೇಕು.
ಹ್ಮ್ ಹ್ಮ್.
ಇಲ್ಲ ಮತ್ತೆ ಅದು ಅದು ತಿರುಗಿಸೋದು ಅದು ಜಾಸ್ತಿ ಮನೆಯಲ್ಲಿ ಇತ್ತು.
ಎಲ್ಲಿತ್ತು ಆಚಾರ್ಯ ಕೊಟ್ಟಿಯ ಮನೆಯಲ್ಲಿ ಇತ್ತ? ಅಲ್ಲಿ ಎಲಿಮಲೆಯಲ್ಲಿ ಮನೆಯಲ್ಲಿ ಇತ್ತ? ಹ್ಮ್. ವೀಕ್ಷಕರೇ, ಲೀಲಾವತಿ ಅಕ್ಕ ಹೇಳ್ತಾ ಇದ್ರು ಅವರ ಹೇಗೆ ಈ ಒಂದು ಕಮ್ಮಾರಿಕೆ ವೃತ್ತಿ ನಡೆದು ಬಂತು, ಹೇಗೆ ಕುಟುಂಬವನ್ನ ಸಾಕಿದ್ರು ಎಲ್ಲವನ್ನ ಕೂಡ ಹೇಳಿದ್ರು. ಈಗ ಅಕ್ಷತಾ ಅವರು ನಮ್ಮೊಂದಿಗಿದ್ದಾರೆ, ಅವರ ಎರಡನೆಯ ಪುತ್ರಿ. ಅವರಿಗೆ ಈಗಾಗಲೇ ಹೇಳಿದ ಹಾಗೆ ಮೂವರು ಹೆಣ್ಣು ಮಕ್ಕಳು. ಆ ಮೂವರಿಗೂ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ. ಮೂವರು ಕೂಡ ಇಬ್ಬರು ವೃತ್ತಿಯನ್ನ ನಡೆಸ್ತಾ ಇದ್ದಾರೆ. ಒಬ್ಬಾಕೆ ಮದುವೆ ಆಗಿದೆ. ನಮ್ಮೊಂದಿಗೆ ಅಕ್ಷತಾ ಇದ್ದಾರೆ, ಅವರಿಗೆ ಕೂಡ ಮದುವೆ ಫಿಕ್ಸ್ ಆಗಿದೆ. ಅಕ್ಷತಾ ನಮಸ್ತೆ.
ನಮಸ್ತೆ.
ಬಹುಶಃ ಅಕ್ಷತಾ ಈ ಹಿಂದೆ ಕೂಡ ನಮ್ಮ ಚಾನೆಲ್ ಮೂಲಕ ಒಂದೆರಡು ಕಾರ್ಯಕ್ರಮದಲ್ಲಿ ನಮ್ಮ ಮುಂದೆ ಬಂದವರು. ಯಾಕೆಂತ ಹೇಳಿದ್ರೆ ಅವರು ಇಲ್ಲಿಯ ಸಂಜೀವಿನಿ ಸಂಘದ ಸಕ್ರಿಯ ಸದಸ್ಯೆ. ಅದರ ಮೂಲಕ ಈ ಸರಸ್ ಮೇಳದಲ್ಲಿ ಕೂಡ ಭಾಗವಹಿಸಿ, ಎಲ್ಲಿಗೆ ಹೋದ್ರಿ ಅವತ್ತು?
ನೋಯ್ಡಾ.
ನೋಯ್ಡಾಕ್ಕೆ ಹೋಗಿ ಅವರು ಭಾಗವಹಿಸಿದ ಅವರ ಎಂಟ್ರಿ ಕೂಡ ಬಂದಿತ್ತು. ಅಮ್ಮ ಹೇಳ್ತಾ ಇದ್ರು ಅವರ ವೃತ್ತಿಯ ಬಗ್ಗೆ. ಆರಂಭದಲ್ಲಿ ಅಮ್ಮನ ಬಗ್ಗೆ ಏನು ಅನ್ನಿಸ್ತದೆ?
ಅಮ್ಮನ ಬಗ್ಗೆ ತುಂಬ ಖುಷಿ ಆಗ್ತದೆ. ಅಮ್ಮನ ಬಗ್ಗೆ ಹೇಳಲಿಕ್ಕೆ ಇಲ್ಲಾಂದ್ರೆ ಅಮ್ಮ ಅಂದ್ರೆ ಪದಗಳಿಲ್ಲ ಅಲ್ಲ ಹೇಳಲಿಕ್ಕೆ.
ಹ್ಮ್
ಅಮ್ಮ ತುಂಬ ಕಷ್ಟಪಟ್ಟು ಸಾಕಿದ್ದಾರೆ ಸಣ್ಣದ್ರಿಂದ.
ಹ್ಮ್ ನೀವು ಬಾಲ್ಯದಲ್ಲಿರುವಾಗ ಅವರನ್ನು ಹೇಗೆ ನೋಡ್ತಾ ಇದ್ರಿ?
ಇಲ್ಲ, ನಾನು ಸಣ್ಣದ್ರಿಂದಲೇ ನೋಡುವಾಗಲೇ ಅಮ್ಮ ಕೆಲಸನೇ ಮಾಡ್ತಿದ್ರು. ನಾನೇ ಸಣ್ಣದಿರುವಾಗಲೇ ಮಾಡ್ತಿದ್ರು, ಮನೆಯಲ್ಲಿ ಮಾಡ್ತಿದ್ರು ಫಸ್ಟಿಗೆ.
ಹ್ಮ್ ಹ್ಮ್
ಮತ್ತೆ ತಂಗಿ ಹುಟ್ಟಿದ ಮೇಲೆ ಈಚೆ ಗುತ್ತಿಗಾರಿಗೆ ಪೇಟೆಗೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಹಾಗೆ.
ಹೌದು, ತುಂಬ ಕಷ್ಟಪಟ್ಟಿದ್ದಾರಲ್ವಾ? ಈ ಕೆಲಸವೇ ಕಷ್ಟದ್ದು,
ಹೌದು ಹೌದು
ದೈಹಿಕವಾಗಿ ತುಂಬ ಶ್ರಮದ್ದು.
ಹೌದು,
ಬಹುಶಃ ನಾನು ಆರಂಭದಲ್ಲಿ ಹೇಳ್ತಾ, ಆ ಬೆಂಕಿಯ ಕುಲುಮೆಯಲ್ಲಿ ಬೆಂದು ಅವರು ನಿಮಗೆ ಒಳ್ಳೆಯ ಬದುಕನ್ನು ಕೊಟ್ಟಿದ್ದಾರೆ ಅಲ್ವಾ?
ಕೊಟ್ಟಿದ್ದಾರೆ ನಿಜ.
ಓಕೆ,
ಹೌದು,
ನೀವು ಸಹಕಾರ ಮಾಡ್ತೀರಾ ಅವರಿಗೆ?
ಮಾಡ್ತೇವೆ. ಅಂದ್ರೆ ಫ್ರೀ ಟೈಮಲ್ಲೆಲ್ಲ ಇರುವಾಗ, ಅವತ್ತು ಕೊರೋನಾ ಟೈಮಲ್ಲೆಲ್ಲ ಬಂದು ಅಮ್ಮನ ಜೊತೆ ಕೆಲಸ ಮಾಡ್ತಿದ್ದೆವು.
ಹ್ಞೂ. ನೀವೇನು ಮಾಡ್ತಾ ಇದ್ದೀರಿ ಈಗ?
ಇವಾಗ ಸೂಪರ್ ಮಾರ್ಕೆಟಲ್ಲಿ ವರ್ಕ್ ಮಾಡ್ತಿದ್ದೇನೆ ಇಲ್ಲೇ.
ಹ್ಞೂ ಹ್ಞೂ
ಅಂದ್ರೆ ಅಪ್ಪ ಎಕ್ಸ್ಪೈರ್ ಆದ ಮೇಲೆ ಔಟ್ಸೈಡಲ್ಲಿ ಹೋಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅವಳ ಅಕ್ಕ ಹೊರಗಡೆ ಇದ್ಲು, ತಂಗಿ ಸಣ್ಣ ಇದ್ಲು.
ಹ್ಞೂ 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 ಹ್ಞೂ.
ಹಾಗೆ ಮತ್ತೆ ಇಲ್ಲೇ ಇದ್ದೆ ಅಮ್ಮನ ಜೊತೆಗೆ.
ಬಹುಶಃ ಇನ್ನೂ ಹೇಗೆ ಈ ವೃತ್ತಿ ಅವರ ನಂತರ?
ಅವರ ನಂತರ ಈಗ ಹೆಚ್ಚಿನವರು ಯಾರಾಗಿ ಕೆಲಸ ಮಾಡುದಿಲ್ಲ ಅಲ್ಲ, ಮತ್ತೆ ಯಾರಾದ್ರೂ ಬಂದ್ರೆ ಬಿಟ್ಟು ಕೊಡ್ತಾರೆ ಅಂತ ಹೇಳ್ತಾರೆ, ನೋಡ್ಬೇಕಷ್ಟೇ.
ಹ್ಞೂ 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 ಹ್ಞೂ
ಮತ್ತೆ ನಮ್ಮಲ್ಲಿಗೆ ಹಾಗೆ ಹೆಚ್ಚಿನವರು ಯಾರು ಕೆಲಸ ಮಾಡುವವರು ಇಲ್ಲ.
ಆ ಕೆಲಸ ಮಾಡುವುದಿಲ್ಲ. ಹ್ಞೂ,
ನಮಗೆ ಮತ್ತೆ ನಾವು ಆಗ್ಲಿಕ್ಕಿಲ್ಲ ಮಾಡ್ಲಿಕ್ಕೆ, ಹಾಗೆ
ಹೌದು, ಸಹಜ. ಹ್ಞೂ ಹ್ಞೂ. ಆದರೂ ನೀವು ಸಹಕಾರ ಮಾಡ್ತಾ ಇದ್ದೀರಿ, ಗಮನಿಸ್ತಾ ಇದ್ದೀನಿ ಬರುವಾಗ ಹೊಡೆಯುವಂಥ ಬಡಿಯುವಂಥದ್ದೆಲ್ಲ.
ಸಹಕಾರ ಮಾಡ್ತೇವೆ. ಇಲ್ಲ ಮಾಡ್ತೇವೆ, ಅಂಥದ್ದು ಮಾಡ್ತೇವೆ, ಸಣ್ಣ ಪುಟ್ಟ ಕಲ್ತೇವೆ ಸಣ್ಣ ಸಣ್ಣದು.
ಹ್ಞೂ, ಕಲ್ತಿದ್ದೀರಿ ಅಲ್ವಾ? ಹ್ಞೂ ಹ್ಞೂ ಹ್ಞೂ.
ಹಾಗೆ ಅದನ್ನೇ ಮಾಡಿ ನಮ್ಮಂದೇ ಆಗ್ಲಿಕ್ಕಿಲ್ಲ ಅದು ಮುಂದುವರಿಸ್ಲಿಕ್ಕೆ.
ಅದೇ ಅದೇ. ಆದರೆ ಈಗ ಅಕ್ಷತಾ, ಈಗ ಒಂದಷ್ಟು ಬದಲಾವಣೆಗಳಾಗಿ ಆಧುನಿಕವಾದ ಯಂತ್ರಗಳು ಬಂದಿವೆ ಅಲ್ಲ, ಈ ಆಗ ಮತ್ತು ಈಗ ಕೆಲಸಕ್ಕೆ ನೀವು ಗಮನಿಸಿಕೊಂಡಾಗ ಹೇಗೆ ವ್ಯತ್ಯಾಸಗಳಿದೆ?
ಹೌದು, ಆವಾಗಂದ್ರೆ ಅದೇ ಕೆಲಸಕ್ಕೆ ಬೇಕಿತ್ತು ಜನಗಳೆಲ್ಲ, ಇಲ್ಲಾಂದ್ರೆ ಕಷ್ಟ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಮಿಷಿನ್ ಎಲ್ಲ ಬಂದ ಕಾರಣ ಅದೇ ಮೊದಲೆಲ್ಲ ಅದೇ ನಾಲ್ಕೈದು ಜನ ಎಲ್ಲ ಇರ್ತಿದ್ರು.
ಹ್ಞೂ
ಈಗ ಅಮ್ಮ ಒಬ್ಬರೇ ಮಾಡ್ಬೋದು, ಒಮ್ಮೊಮ್ಮೆ ಯಾರು ಇರುದಿಲ್ಲ, ಒಬ್ಬರೇ ಮಾಡ್ತಾರೆ ಸಹ.
ಹ್ಞೂ
ಆ ಮಿಷಿನ್ಗಳಿರುವುದ್ರಿಂದ ಹಾಗೆ ಮಾಡ್ತಾರೆ ಒಬ್ಬರೇ.
ಹ್ಞೂ. ಎಸ್, ಅದ್ರ ಜೊತೆಗೆ ಈ ಸಂಜೀವಿನಿ ಸಂಘದಲ್ಲೂ ಇದ್ದಾರಲ್ಲಮ್ಮ?
ಅಮ್ಮ ಸಂಜೀವಿನಿಯಲ್ಲಿಲ್ಲ, ಧರ್ಮಸ್ಥಳ ಸಂಘದಲ್ಲಿ ಇದ್ದಾರೆ.
ಹಾಂ ಹಾಂ, ಧರ್ಮಸ್ಥಳ ಸಂಘದಲ್ಲಿದ್ದಾರಾ?
ಹಾಗೆ ಅದರಲ್ಲಿ ಸಹ ಸಂಘದಿಂದ ತುಂಬ ಮಿಷಿನ್ಗಳಿಗೆಲ್ಲ ಅವರಿಗೆ ತುಂಬ ಸಹಾಯ ಆಗಿದೆ ಅದರಲ್ಲೆಲ್ಲ.
ಹ್ಞೂ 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 ಹ್ಞೂ.
ಸಾಲ ಅದು ಧರ್ಮಸ್ಥಳ ಸಂಘದಿಂದಲೇ ಮಾಡಿದ್ದು.
ಸಾಲ ಮಾಡಿ ಅಲ್ಲ?
ಸಾಲ ಮಾಡಿ ಅದೇ ತಕೊಂಡದ್ದು.
ಹ್ಞೂ ಹ್ಞೂ. ಅದೇ ಅದೇ. ಮೊನ್ನೆ ಮೊನ್ನೆ ಅದೇ ಮಂಗಳೂರಿನಲ್ಲಿ ಮಾತಾಡ್ತಾ ಇದ್ದೆ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಕಚೇರಿ ಉದ್ಘಾಟಿಸುವಂಥ ಒಂದು ಯೋಗ ಬಂತು ಅಲ್ವಾ?
ಹೌದು, ಅವರು ಹೌದು, ಸರ್ಕಾರದ ಒಂದು ಯೋಜನೆ, ಮಹಿಳೆಯರಿಗೆ ಮಾಡಿದ ಯೋಜನೆಯಲ್ಲಿ ಅಮ್ಮನಿಗೆ ಒಂದು ಅವರು ಹೇಳಿದ್ರು ಭರತ ಮುಂಡೋಡಿ ಅವರು, ಅಮ್ಮನನ್ನು ಕರೆದು ಒಂದು ಅದನ್ನು ಉದ್ಘಾಟನೆ ಮಾಡಬೇಕು ಅಂತ.
ಹ್ಞೂ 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 ಹ್ಞೂ
ನನಗೆ ಸಹ ತುಂಬ ಖುಷಿ ಆಯಿತು.
ಹ್ಞೂ
ಎಲ್ರಿಗೂ ಅವಕಾಶ ಸಿಗುದಿಲ್ಲ ಅಲ್ಲ, ಅಮ್ಮನನ್ನೊಂದು ಕರೆದ್ರು ಅಂತ.
ಹ್ಞೂ ಹ್ಞೂ. ವೀಕ್ಷಕರೇ, ಲೀಲಾವತಿ ಅಕ್ಕನನ್ನು ನಾನು ಪರಿಚಯ ಮಾಡುವಂಥ ಸಂದರ್ಭದಲ್ಲಿ ಹೇಳಿದ್ದೆ, ಈ ಬಾರಿಯ ಒಂದು ವಿಶೇಷ ಅವಕಾಶ ಅವರಿಗೆ, ಒಂದು ಭಾಗ್ಯ ಅಂದರೆ ಈ ಸರ್ಕಾರದ ಗ್ಯಾರಂಟಿ ಯೋಜನೆಯ ಜಿಲ್ಲಾ ಸಮಿತಿಯ ಅನುಷ್ಠಾನ ಸಮಿತಿಯ ಜಿಲ್ಲಾ ಕಚೇರಿ ಉದ್ಘಾಟನೆ ಮಾಡುವಂಥ ಒಂದು ಅವಕಾಶ, ಅದನ್ನು ಭರತ್ ಮುಂಡೋಡಿಯವರ ಮೂಲಕ ಆಗಿರುವಂಥದ್ದು. ಅವರು ಕೂಡ ಭರತ್ ಮುಂಡೋಡಿಯವರನ್ನು ನೆನಪು ಮಾಡಿಕೊಂಡು ಈಗ ಸ್ವತಃ ಭರತಣ್ಣ ನಮ್ಮೊಂದಿಗಿದ್ದಾರೆ. ಭರತಣ್ಣ, ಬಹುಶಃ ಲೀಲಾವತಿ ಅಕ್ಕನವರ ಬಗ್ಗೆ ಹೇಳ್ತಾ ಇದ್ದೆ, ಅವರ ಕಾಯಕ ಸಂಸ್ಕೃತಿಯನ್ನು, ಅವರು ಬೆಳೆದು ಬಂದ ಬಗೆಯನ್ನು ಕೂಡ ಹೇಳ್ತಾ ಇದ್ದೆ. ತಮಗೆ ಸುದೀರ್ಘ ಕಾಲದಿಂದ ಪರಿಚಿತರು ಮತ್ತು ಒಂದು ಅವಕಾಶವನ್ನು ಅವರಿಗೆ ಕೊಡುವ ಮೂಲಕ ಅವರ ಸಂಸ್ಕೃತಿಯನ್ನು, ಆ ಶ್ರಮ ಸಂಸ್ಕೃತಿಯನ್ನು ನೀವು ಕೂಡ ಗೌರವಿಸಿದ್ದೀರಿ. ಹೇಳಿ ಲೀಲಾವತಿ ಅಕ್ಕನವರ ಬಗ್ಗೆ.
ಬಹುಶಃ ಸ್ವಾಭಿಮಾನದ ಸ್ವಾವಲಂಬಿ ಬದುಕನ್ನು ಮಾಡಿದಂಥ ಒಬ್ಬ ಮಹಿಳೆಗೆ ಉದಾಹರಣೆ ಅಂದರೆ ಲೀಲಾವತಿ. ನಾನು ಆಕೆಯನ್ನು ಚಿಕ್ಕಂದಿನಿಂದಲೇ ಬಲ್ಲೆ. ನೆಲ್ಲೂರು ಕಿಮರಾಜೆ ಅವಳ ಮನೆ. ಅವಳ ತಮ್ಮ ಲಕ್ಷ್ಮಣ ಆಚಾರಿ ಅನ್ನೋನು ನಾನು ಜಿಲ್ಲಾ ಪಂಚಾಯತಲ್ಲೇ ಇದ್ದಾಗ ಕಾಂಗ್ರೆಸ್ಸಿನ ಒಬ್ಬ ಸಕ್ರಿಯ ಕಾರ್ಯಕರ್ತ. ಅಲ್ಲಿಯೂ ಬಡತನ. ಆಕೆ ಮದುವೆ ಆಗಿರೋದು ಅಪ್ಪಯ್ಯ ಆಚಾರಿ ಅಂಥೇಳಿ ಪೈಕದವನು. ಇಲ್ಲಿಯೂ ಬಡತನ. ಕೇವಲ 5 ಸೆನ್ಸ್ ಜಾಗದಲ್ಲಿ ಅಪ್ಪಯ್ಯ ಆಚಾರ್ಯವರ ಮನೆ ಇರೋದು, ಬೇರೆ ಯಾವುದೇ ಆದಾಯ ಮೂಲಗಳಿಲ್ಲ. ಅಪ್ಪಯ್ಯ ಆಚಾರಿ ಸ್ವಲ್ಪ ಸೋಮಾರಿ ಮತ್ತು ದುಶ್ಚಟಗಳಿಗೆ ಬಿದ್ದಿರತಕ್ಕಂಥ ಸಂದರ್ಭದಲ್ಲಿ ಈಕೆ ಆತನನ್ನು ಮೇನ್ ಸ್ಟ್ರೀಮಿಗೆ ತರುವುದಕ್ಕೆ ಪ್ರಯತ್ನವನ್ನು ಮಾಡ್ತಾಳೆ. ಮೂರು ಜನ ಹೆಣ್ಣುಮಕ್ಕಳು, ಮೂರು ಜನ ಹೆಣ್ಣು ಮಕ್ಕಳನ್ನು ಸಾಕುವುದು, ಅವರಿಗೆ ವಿದ್ಯಾಭ್ಯಾಸ ಕೊಡೋದು ಎಲ್ಲ ಸವಾಲೇ ಆಗಿತ್ತು ಅವರಿಗೆ. ಇದರ ಮಧ್ಯೆ ಅಕಾಲಿಕವಾಗಿ ಅಪ್ಪಯ್ಯಾಚಾರಿ ತೀರ್ಕೊಳ್ತಾರೆ. ಆದರೆ ಈಕೆ ದಟ್ಟಿ ಕೆಡೋದಿಲ್ಲ. ಮೊದಲಿಗೆ ತನ್ನ ಮನೆಯಲ್ಲೇ ಈ ಕಮ್ಮಾರಿಕೆ ಕೆಲಸವನ್ನು ಮಾಡ್ತಾಯಿದ್ಲು. ಆದರೆ ಅಲ್ಲಿ ಪೈಕ ತುಂಬ ದೂರ ಇರೋದರಿಂದ ಅದೇನು ವ್ಯಾಪಾರ ವ್ಯವಹಾರಕ್ಕೆ ಅಥವಾ ಆದಾಯಕ್ಕೆ ಏನು ಹೆಚ್ಚಿನ ಸಹಕಾರ ಆಗಲಿಲ್ಲ. ಆಮೇಲೆ ಗುತ್ತಿಗಾರಿನ ಮೇಲ್ಪೇಟೆಯಲ್ಲಿ ಒಂದು ಸಣ್ಣ ಶೆಡ್ಡನ್ನು ಮಾಡಿದ್ಲು. ಅಲ್ಲಿಂದ ನೆಕ್ಸ್ಟು ಕೆಳಗಡೆ ಪೇಟೆಯಲ್ಲಿ ಒಂದು ಶೆಡ್ಡನ್ನು ಮಾಡಿ ನಿರಂತರವಾಗಿ, ಯಾಕಂದರೆ ಕಮ್ಮಾರಿಕೆ ಅವರ ಕುಲ ಕೆಲಸ ಆಗಿದ್ರೂ ಕೂಡ ಕಮ್ಮಾರಿಕೆ ಕೆಲಸವನ್ನು ಮಾಡತಕ್ಕಂಥವರು ಗಂಡಸರು. ಯಾಕಂದರೆ ಕಬ್ಬಿಣವನ್ನು ಹದ ಮಾಡಬೇಕು, ಗುದ್ದಬೇಕು, ಹದ ಮಾಡಬೇಕು, ಆದರೆ ಈ ದೈಹಿಕ ಶ್ರಮ ಬೇಕು.
ಹೌದು ಹೌದು, ದೈಹಿಕ ಶ್ರಮ ಬೇಕು.
ಆದರೆ ಈಕೆ ಅದನ್ನು ಸವಾಲಾಗಿ ಸ್ವೀಕಾರ ಮಾಡಿ ಒಬ್ಬಳೇ ಹೋರಾಟ ಮಾಡಿ ತನ್ನ ಮೂರೂ ಹೆಣ್ಣು ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸ, ಬಹುಶಃ ಮೊದಲೇ ಮಗಳು MBA ಪದವೀಧರೆ, ಎರಡನೇವಳು ಡಿಗ್ರಿ, ಮೂರನೇವಳು ಡಿಗ್ರಿ, ಎಲ್ಲರಿಗೆ ವಿದ್ಯಾಭ್ಯಾಸವನ್ನು ಕೊಡಿಸುವುದರ ಮೂಲಕ ಸ್ವಾವಲಂಬಿ, ಯಾವುದೇ ಸರ್ಕಾರದ ಸವಲತ್ತನ್ನು ಪಡ್ಕೊಂಡಿಲ್ಲ ಅವಳು.
ಹೌದು ಹೌದು,
ನಮ್ಮ ಕಣ್ಣೆದುರೇ ಈ ಥರ ಬೆಳೀತಾ ಇದ್ದರು, ನಾವು ಅದನ್ನು ಗುರುತಿಸ್ಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ಕೆಲವು ಸಲ ಹಿತ್ತಲ ಮದ್ದಲ್ಲ ಅಂತ.
ಹಿತ್ತಲ ಗಿಡ ಮದ್ದಲ್ಲ.
ಬಹುಶಃ ಗುರುವಪ್ಪ ಬಾಳೆಪುಣಿಯವರು ಸುಮಾರು ವರ್ಷಗಳ ಹಿಂದೆ ಹೊಸ ದಿಗಂತ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಬರೀತಾರೆ ಅವಳ ಬದುಕಿನ ಬಗ್ಗೆ.
ಬಾಳೆಪುಣಿ. ಹೌದು ಹೌದು
ಸೊ ಆಗ ನಮಗೆ ನಮ್ಮ ಕಣ್ಣೆದುರೇ ಕಾಣ್ತಾ ಇದೆ, ಹೌದು ದೊಡ್ಡ ಸಾಧನೆ, ಸ್ವಾವಲಂಬಿ ಜೀವನ. ಅದು ನಾವು ಗುರುತಿಸಲಿಲ್ಲ, ಆದರೆ ಎಲ್ಲೋ ಒಂದು ಕಡೆ ಗುರುತಿಸಲ್ಪಟ್ಟಾಗ ನನಗೂ ಏನಾಯಿತು ಅಂದರೆ, ನನ್ನ ಕಚೇರಿಯನ್ನು ಉದ್ಘಾಟನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಬಹುತೇಕ ಜನ ಹೇಳಿದರು, ಮಿನಿಸ್ಟ್ರು 15ಕ್ಕೆ ಬರ್ತಾರೆ, ಅವ್ರನ್ನ ಮಾಡಿಸಿ ಇವ್ರನ್ನ ಮಾಡಿಸಿ, ಅದು ಸಹಜ, ರಾಜಕೀಯದಲ್ಲಿ ಪ್ರಚಾರ ಸಿಗ್ತದೆ ಅದು. ಬಟ್ ನನಗೆ ನನ್ನ ಉದ್ದೇಶ ಏನಿತ್ತು ಅಂತ ಹೇಳಿದರೆ, ಏನು ನಮ್ಮ ಸಿದ್ದರಾಮಯ್ಯ ಮತ್ತು DK Shivakumar ಅವರ ನಾಯಕತ್ವದ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥ ಉದ್ದೇಶವೇ ಮಹಿಳೆಯರನ್ನು ಮುಖ್ಯವಾಹಿನಿಗೆ ತರಬೇಕು, ಮಹಿಳೆಯರಿಗೆ ಸ್ವಾವಲಂಬನ ಜೀವನ ಕೊಡಬೇಕು ಅಂತ. ಆಗ ನನಗನ್ನಿಸ್ತು, ಈ ಯೋಜನೆಯ ಜಿಲ್ಲಾ ಒಂದು ಕಚೇರಿಯನ್ನು ಉದ್ಘಾಟಿಸೋದಕ್ಕೆ ಈಕೆ ಸರಿಯಾದಂಥ ವ್ಯಕ್ತಿ. ಯಾವುದೇ ಸರ್ಕಾರಿ ಸವಲತ್ತುಗಳನ್ನು ಪಡೆಯದೆ ಅದು ಬಹಳ ಕಷ್ಟಕರವಾದಂಥ ಕಮ್ಮಾರಿಕೆ ಕೆಲಸವನ್ನು ಮಾಡಿ ಸ್ವಾವಲಂಬನಿ ಜೀವನವನ್ನು ಮಾಡಿ <clears throat> ಮಾದರಿಯಾದಂಥ ಲೀಲಾವತಿಯವರನ್ನೇ ಕರೆಸಿ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಿದರೆ ಅದು ಸಾರ್ಥಕ ಆಗ್ತದೆ ಅಂತ ಭಾವಿಸಿ ನಾನು ಮೊನ್ನೆ ಆಕೆಯಿಂದ ಉದ್ಘಾಟಿಸಿದೆ.
ವೀಕ್ಷಕರೇ, ಗಮನಿಸಿದ್ರಲ್ಲ, ಈ ಗುತ್ತಿಕಾರಿನಲ್ಲಿ ಕಳೆದ ಅನೇಕ ವರ್ಷಗಳಿಂದ ಎಲ್ರಿಗೂ ಕೂಡ ಪರಿಚಿತರಾಗಿ ಶ್ರಮ ಸಂಸ್ಕೃತಿಯ ರಾಯಭಾರಿಯಾಗಿ ಒಂದು ವ್ಯಕ್ತಿತ್ವವನ್ನು ಇಟ್ಟುಕೊಂಡು ಜೊತೆಗೆ ಆ ಶ್ರಮದಿಂದಲೇ ಬದುಕನ್ನು ಕಟ್ಟಿದ ಅವರ ಕುಟುಂಬವನ್ನು ಮುನ್ನಡೆಸ್ತಾ ಇರುವಂಥ ಒಬ್ಬ ಆದರ್ಶ ಮಹಿಳೆ ಲೀಲಾವತಿಯವರ ಕತೆ. ಈ ಒಂದು ವಾಸ್ತವ ಸಮಾಜದಲ್ಲಿ ಇಂತಹ ಮಹಿಳೆಯರು ಇನ್ನೊಬ್ಬರಿಗೆ ಪ್ರೇರಣೆಯಾಗಬೇಕು. ಸ್ವಂತ ದುಡಿಮೆಯಿಂದ ಅವರು ಬದುಕನ್ನು ನಡೆಸ್ತಾ ಇದ್ದಾರೆ. ಕಮಲಕ್ಕ ಜೊತೆಗಿದ್ದಾರೆ. ಅವರು ಅನೇಕ ವರ್ಷಗಳಿಂದ ಈ ಒಂದು ಆಚಾರಿಕೋಟ್ಯದಲ್ಲಿ ಅವರು ಕೂಡ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇಲ್ಲಿನವರೇ. ಅಕ್ಷತಾ ಕೂಡ ಅವರು ಮಾತಾಡಿದರು, ಅವರ ಎರಡನೆಯ ಪುತ್ರಿ. ಹೀಗೆ ಈ ಒಂದು ಕಾಯಕ ಶ್ರಮ ಮತ್ತು ಕಾಯಕ ವೃತ್ತಿಯಿಂದ ಸಂಸ್ಕೃತಿಯಿಂದ ಎಲ್ಲರಿಗೂ ಕೂಡ ಪರಿಚಿತರಾಗಿ ಮೊನ್ನೆ ಒಂದು ಅದ್ಭುತವಾದ ಅವಕಾಶವನ್ನು ಪಡೆದಿರುವ ಲೀಲಾವತಿಯವರ ಬದುಕು ಎಲ್ಲರಿಗೂ ಕೂಡ ಮಾದರಿಯಾಗಲಿ ಎನ್ನುವುದು ನಮ್ಮ ಆಶಯ ಕೂಡ. ಈ ಗುತ್ತಿಕಾರನ ಅವರ ಆಚಾರಿ ಕೊಟ್ಯದಿಂದ ಕ್ಯಾಮರಾ ಪರ್ಸನ್ ರಕ್ಷಿತ್ ಕುಕ್ಕುಜಡ್ಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, ಸುದ್ದಿ ನ್ಯೂಸ್ sullia.
ಆಗೆಲ್ಲ ಇದು ಮಿಷಿನೆಲ್ಲ ಏನಿಲ್ಲ, ಬರೀ ಅದೇ ಅಷ್ಟು ದೊಡ್ಡ ಚೆಮ್ಮಟಿಯಲ್ಲಿ ಹೊಡಿಬೇಕು, ಇಂಥ ಪಿಕ್ಕಾಸೆಲ್ಲ ಅದರಲ್ಲೇ ಹೊಡಿಬೇಕು. ಮಾಡಿದ ಕೆಲಸ ಬಿಡುವುದಿಲ್ಲ, ನನ್ನ ಮಕ್ಕಳನ್ನು ಸಾಕಬೇಕೆನ್ನುವ ಕರ್ತವ್ಯಕ್ಕೆ ಬೇಕಾಗಿ ಹಠದಲ್ಲಿ ನಿಂತು ಸಾಧಿಸಿಕೊಂಡು ಹೋದೆ. ಅವ್ರಿಗೆ ಅವರಿಗೆ ಯಾವ ತೊಂದರೆ ಕಷ್ಟ ಬರದಾಗೆ ನೋಡಿಕೊಳ್ತಿದ್ದೇನೆ, ಇದುವರೆಗೆ ನೋಡಿಕೊಂಡಿದ್ದೇನೆ.
ನೀವೇ
ಇಲ್ಲ, ನಾನು ಸಣ್ಣದ್ರಿಂದಲೇ ನೋಡುವಾಗಲೇ ಅಮ್ಮ ಕೆಲಸನೇ ಮಾಡ್ತಿದ್ರು. ನಾನೇ ಸಣ್ಣದಿರುವಾಗಲೇ ಮಾಡ್ತಿದ್ರು, ಮನೆಯಲ್ಲಿ ಮಾಡ್ತಿದ್ರು.
ಬೇರೆ ಯಾರನ್ನಗರೆ ನೋಡಿ ಅವರು ನನ್ನನ್ನೇ ಕರೆದು ಮಾಡಬೇಕು ಅಂತ ಹೇಳುವ ಅವರ ಒಂದು ಉದ್ದೇಶ ಈಗ ತುಂಬ ಆನಂದವಾಯ್ತು ಅಲ್ಲಿ ಹೋಗಿ.
ಸ್ವಾಭಿಮಾನದ ಸ್ವಾವಲಂಬಿ ಬದುಕನ್ನು ಮಾಡಿದಂಥ ಒಬ್ಬ ಮಹಿಳೆಗೆ ಉದಾಹರಣೆ ಅಂದರೆ Leelavathi.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.